Public ಟೈಮ್ಸ್ಗೆ ಸ್ವಾಗತ.
ಇಳಕಲ್‌ದಲ್ಲಿ ನಡೆದ ಹರ್ಬಲ್ ಕಂಪನಿಯ ಕಾರ್ಯಕ್ರಮದ ವೇದಿಕೆಗೆ ನುಗ್ಗಿದ ಕರವೇ ಮುಖಂಡರು.
ಅಲ್ಲ, ಈಗ ತೆಗೆದ್ರೆ ಸಾಕ? ಸರಿಯಾ? ತೆಗಿಸ್ಬಿಡ್ತೀನಿ ಬನ್ನಿ.
bagalkot ಜಿಲ್ಲೆಯ ಇಳಕಲದ ಜಗಜೀವನರಾಂ ಭವನದಲ್ಲಿ ಹರ್ಬಲ್ ಕಂಪನಿಯ ವತಿಯಿಂದ ನಡೆಯುತ್ತಿದ್ದ ಕಾರ್ಯಕ್ರಮ ಸ್ಥಳಕ್ಕೆ ಧಾವಿಸಿದ ಕರವೇ ನಾರಾಯಣಗೌಡ ಬಣದ ಪದಾಧಿಕಾರಿಗಳು ಕನ್ನಡ ಫಲಕ ಇರದ ಕಾರಣ ಪ್ರತಿಭಟನೆ ನಡೆಸಿದರು. ಕನ್ನಡ ನಾಡಿನಲ್ಲಿ ಕಾರ್ಯಕ್ರಮ ನಡೆಸುವಾಗ ಕನ್ನಡದ ಫಲಕಗಳಿಲ್ಲದೆ ಕೇವಲ ಇಂಗ್ಲಿಷ್ ಫಲಕಗಳನ್ನು ಹಾಕಿದ್ದೀರಿ, ಹೀಗಾದರೆ ಹೇಗೆ ಎಂದು ಪ್ರಶ್ನಿಸಿದ ಕರವೇ ತಾಲೂಕು ಅಧ್ಯಕ್ಷ ಮಹಾಂತೇಶ್ ಒಕ್ಕಲಕುಂಟಿ, ಅಶೋಕ್ ಪೂಜಾರಿ, ರೋಹಿತ್ ಬಾರ್ಕೇರ್, ಹಸನ್ ಕಲಕ್ಬಂಡಿ ಮತ್ತಿತರರು ಸಂಘಟಕರು ನೀರನ್ನು ಇಳಿಸಿದರು. ಸದ್ಯ ನಡೆಯುವ ಕಾರ್ಯಕ್ರಮ ನಡೆಸಿ ಹಾಕಿರುವ ಇಂಗ್ಲಿಷ್ ಫಲಕ ತೆಗೆಯಿರಿ, ಮುಂದೆ ಎಲ್ಲಾದರೂ ಕಾರ್ಯಕ್ರಮ ನಡೆಸುವಾಗ ಕಡ್ಡಾಯವಾಗಿ ಕನ್ನಡ ಫಲಕ ಬಳಸಿ ಎಂದು ಹೇಳಿದರು. ಸಂಘಟಕರು ಒಪ್ಪಿಕೊಂಡು ನಂತರ ಕಾರ್ಯಕ್ರಮ ನಡೆಸಲು ಅವಕಾಶ ಮಾಡಿಕೊಟ್ಟು ಅಲ್ಲಿಂದ ತೆರಳಿದರು.
ಅದ್ರ ಮೇಲೂ ತಪ್ಪು ಮಾಡಿದ್ರೆ ನೀವು ನನಗೆ ಕೇಳಿ.
ಅಲ್ಲ, ಜನಕ್ಕೆ ತೊಂದರೆ ಆಗೋದು ಬೇಡ, ಕುತ್ಕೊ ಬನ್ನಿ.
ಅಷ್ಟೇ.
ನೋಡಿ ಸರ್, ಇವಾಗ ಬೋರ್ಡ್ ಅನ್ನು ಚೇಂಜ್ ಮಾಡ್ಸಿ ಫಸ್ಟ್.
ಅದು ಮಾಡ್ಕೊಡೋದಕ್ಕೆ.
ಎಲ್ರಿಗೂ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ. ವಿನಾಕಾರಣ ಈ ಕಾರ್ಯಕ್ರಮನ ಏನಾದರೂ ಕೆಟ್ಟ ಅಭಿಪ್ರಾಯದಿಂದ ಹಾಳು ಮಾಡ್ತೀವಿ ಅಂತ ಬಂದವರಲ್ಲ. ಕರ್ನಾಟಕದಲ್ಲಿ ನಡೀತಾ ಇದೆ, ಅಕ್ಷರ ಎಲ್ಲ ಕೂಡ ಕನ್ನಡದಲ್ಲಿ ಇರಲಿ ಅನ್ನೋದು ಒಂದೇ ಒಂದು ಆಸೆ ಬಿಟ್ಟರು ಮತ್ತೆ ಯಾವುದೇ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.